ಬರೋಬ್ಬರಿ ಆತದ?
ಬರೋಬ್ಬರಿ ಆಯ್ತು ನೋಡ್ರಿ.
ಬರೋಬ್ಬರಿ ಮಾಡಿದ ನಾವು.
ಹಾ.
ಹೌದ್ರ?
ನಮಸ್ಕಾರ ರೀ ಗೌಡ್ತಾರ, ನಮಸ್ಕಾರ ರೀ ಗೌಡ್ತಾರ.
ಹಾ, ನಮಸ್ಕಾರ ರೀ ಅಣ್ಣ, ನಮಸ್ಕಾರ.
ನಮ್ಮ ಗೌಡನ ಎಲ್ಲಿ ಬಿಟ್ರಿ?
ಏ, ನಿಮ್ಗೆ ನಮ್ಗೇನ್ ಗೊತ್ತ?
ಏಯ್ ನಿಮ್ ಗೌಡ ನಂಗೆ ಹೆಂಗ್ ಗೊತ್ತಾ?
ಆ.
ಇವನ್ ಮುಂದೆ ಬಿಲ್ಡಪ್ ಕೊಡಬೇಡ್ರಿ, ಗೌಡ್ರಿ ಎಲ್ದಾನ ಹೇಳ್ರಿ.
ಏ, ಗೌಡ್ರ ಈಗೀಗ ಗೊತ್ತಿರ್ತವ?
ಏ ಇರು, ಏನ್ ತಿಳ್ಕೊಂಡಿ ನಿನ್ ಗೌಡ ನಮ್ ಮನೆ ಯಾಕಿರ್ತಾನೋ?
ಗೌಡ್ತಾರ ಸುಮ್ಕೋದ್ರಿ.
ಆ.
ಇಲ್ಲ, ನಿಮ್ ಗೌಡ ನಮ್ಮ ಮನೆ ಯಾಕಿರ್ತಾನೋ?
ಎದದ? ಗೌಡ್ರ ಸುದ್ದಿ ನಮ್ಗೇನ್ ಗೊತ್ತಲ್ಲ? ಆ.
ಸರಿ, ಕಸಬರಿಗೆ ಸರಿ.
ಏ, ಯಾರು ಮಾತಾಡ್ತೀಯ?
ಹೋಗ ಏ.
ನಿಜ ನಿಜ ಆಗೈತಿ. ಏ, ತಗೋ ಚಪ್ಪಲ್ ಇವಾಗ. ಇವಾಗ ಹಿಡಿ ಹಿಡಿ ಕಾಪ ಕಾಲ ಚಪ್ಪಲ್ ತಗೋ ಮಗ.
ಏ ನೋಡು, ಇಲ್ಲ ನೋಡು, ಸುಮ್ಮನೆ ನಮ್ ತಂಟೆಗೆ ಬರ್ಬೇಡ. ನಿನ್ ಗೌಡ ಹ್ಯಾಂಗ್ ಮಣ್ ತಿನ್ಸಿ ನೋಡು, ನಿನಗ ಹಂಗೆ ಮಣ್ ತಿನ್ಸು.
ನೀನು ನೀನು ಮಗನ.
ಗಪ್ಪ ಹೋಗ್ ನಡಿ.
ಹೋಗ.
ಗೌಡ್ತಾರ ಹಂಗೆ ಮಾಡ್ಬೇಡ್ರಿ, ಎಲ್ಲಿ ಅದ ಹೇಳ್ರಿ ಗೌಡ್ತಾರ. ಏ ಸರಿ ಕಸಬರಿಗೆ ಗೌಡ್.
ಈ ಚಪ್ಪಲ್ ತಗೋದಿನ ಮಗನ, ನಾನು ಅಂತೀನಿ ಯಾಕೆ ಹೊಲ?
ಏ ಗೌಡ್ತೀನಿ ಕೇಳ್ರಿ, ನಮ್ಮ ಗೌಡ್ ಹೇಳ್ತಾರೆ.
ಎಲ್ಲಿ ಗೌಡ್ ಅವರೇ ಬಿಡೋದು ಅದು. ಎಲ್ಲ.
ಏ ಗಪ್ಪ ಹೇಳ್ತಾರೆ ಕೇಳ.
ಏ ಏ, ಹಿರಿ ಕಾಲ ಚಪ್ಪಲ. ಏ, ಗಡವಾಗಲೇ ಅಂದ್ರು ಮಗ ಇವ. ಏ, ತಗೋ ಚಪ್ಪಲ್ ತಗೋ.
ಏ
ಏ, ಕಾಲ ಚಪ್ಪಲ್ ತಗೋ ಹಾಕಿ ಮಗ.
ಗಪ್ರ ಗಪ್ರ.
ನಮ್ಮ ಗೌಡ ಎಲ್ಲಿದಾನ ಎಲ್ಲ ಕೊಂಡಿರ್ತೈತೆ ಅವ್ರಿಗೆ.
ಏ ಏ,
ಯಾರಿಗೆ ಯಾವಾಗ ಗೊತ್ತಿತ್ತು?
ನಾ ಯಾಕೆ ಖೂನ್ ಇರ್ತದ?
ನಮ್ಮ ಗೌಡ್ತದ ಈಕಿನ,
ಯಾ ಗೌಡ್ತೀಯ?
ನಮ್ಮ ಗೌಡ್ತದ. ಏ ಹುಚ್ಚ ಹೋಗಿರ, ನಮ್ಮ ಗೌಡ ಎಲ್ಲಿಗೇನು ಹೇಳ್ರಿ.
ಏ, ನಿಸದಾಗ ನೀವು.
ಏ ಗೊತ್ತಾಗ್ತಲ್ಲ ನಿನಗ? ಗೊತ್ತಾಗ್ತದಲ್ಲ? ಹೇಳ್ತಿಲ್ಲ, ನಿಮ್ ಗೌಡ ಯಾವನ್ ಗೊತ್ತಿಲ್ಲ. ನಿಮ್ ಗೌಡಗ್ ಬಿಟ್ಟಂಗ್ ನಿನಗ್ ಬಿಟ್ಟ ತಿಳ್ಕೊ, ನೀರೇ ಕುಡ್ದು ಹೋತಿ ಮಗ.
ಏ, ಚಪ್ಪಲ್ ತಗೋ ಕಾಲ ನಿಮ್ಗ.
ಈಗ ಇವನ್ ಮುಂದೆ ಬಿಲ್ಡಪ್ ಕೊಡ್ಬೇಡ್ರಿ ನಿಮ್ಗೆ. ನಮ್ಮ ಗೌಡ ಎಲ್ಲಿಗೆ ಅಟ್ಟ ಹೇಳಿ ಅವ್ನು ಹುಡುಕಾಡತ್ತಾನ ಹೇಳ್ರಿ ಅಟ.
ನಿನ್ ಗೌಡ ನಿನ್ನ ಗೌಡಗ ಮಣ್ಣು ತಿನ್ನಿಸಿ ತಣ್ಣೀರ್ ಕುಡಿಸಿ ಅಲ್ಲಿ ಹೊಲ್ದಾಗ ಮನ್ಗಿಸಿ
ಆ ಮಣ್ಣ ಪಣ್ಣ ಏನು ತಿಳಲ್ರಿ ಅವ.
ಅಲ್ಲಿ ಹೋಗಿ ಸಿಗ್ತಾರ ನೋಡು. ಹೋಗು, ಹಿಂಗಾಯ್ಸ್ ಹೋಗಿ, ಹಿಂಗ್ ರಸ್ತೆಲ್ ಬಂದು ಹಿಂಗಾಯ್ಸ್ ಹೋಗು, ಅಲ್ಲಿ ಹೋಗತ್ತಾರ ಮಕ್ಕೊಂದಿರ್ತಾನ, ಸಿಗ್ತಾನ.
ಅವ ಊರು ಏನ ತಿಂತಾನ ಕರೆ ಮಣ್ಣು ತಿನ್ನೋದಿಲ್ರಿ ಅವ.
ನಿನ್ ಗೌಡಗ್ ಹ್ಯಾಂಗ ನೀರ್ ಕುಡಿಸಿ ನೋಡು, ನಿನಗ ಹಂಗೆ ನೀರ್ ಕುಡಿಸ್ತೇವ್. ಗಪ್ಪ ಬಾಯಿ ಮುಚ್ಕೊಂಡ್ ಹೋದಿ ಖೂನದ, ಇಲ್ಲಂದ್ರ
ಅವನ ನೀರ್ ಕುಡ್ತಿ
ಮಗನ ಗೌಡ್ರ ಆತ ಬಾತ ಮಾತು ತಗೋ ನಮ್ಮ ಮುಂದ ಸೋಮಸಾರ ಅಟ್ಟ.
ಮುಟ್ಗಿ.
ಏ,
ಬಾಯ್ ಮಾಡ್ತಿ, ಬಾಯ್ ಯಾಕೆ ಮಾಡ್ತಿ?
ಹೋಗ ನಡಿ
ಅವ್ನ್ ಹೇಳ್ರಿ ಮತ್ತ ಅವಂಗ,
ಸೋಮ ಮಟ್ಟ.
ನಡಿ, ಬರ್ರಿ
ಹ್ಞೂ ಮಟ್ಟ.
ಅವ್ನ್ ಹೇಳ್ರಿ ಮತ್ತ ಅವಂಗ.
ಅಲ.
ನೀನು
ನೀನು ಹರ್ದ 12 ಮಾಡಿ ನೀನು.
ಬರ್ರಿ, ಅವ್ನ್ದೇನ್ ನೋಡ್ತೀರಿ ಬರ್ರಿ.
ಗೌಡ್ರ ಗೌಡ್ರ
ಎಲ್ಲಿ ಹೋಗಿದೆ?
ಎಲ್ಲಿ ಹೊಲ್ರಿ ಮತ್ತೆ ಗೌಡ್ರ ಏನೋ ಗದ್ದಲ ಎಬ್ಸಿರ್ತಲ್ಲ,
ಏ, ಉಪರಾಟ ಹಿಡ್ದತ್ಲೆ ಸುಳಿ ಮುಂದೆ ಮತ್ತೆ.
ಬ್ರೆಡ್ ಇರ್ತಲ್ರಿ.
ಹ್ಞೂ.
ಆಕೆಲ್ಲ ಅಂದಲ್ರಿ ಕರೆ. ಅದು ನನಗೆ ಅವಾಗ ಸಂಶಯ ಬತ್ರಿ, ಗೌಡನ ಮಣ್ಣ ಕೊಟ್ಟು ಬಂದನಂದ್ರ.
ಭೇಟಿಗಳು ಏನಕ್ಕೆ ನಿನಗೆ?
ಹಾಂ ರೀ, ಭೇಟಿಗಳು ನನಗೆ ಗೌಡನ್ ನಿಮ್ಮ ಗೌಡನ ಮಣ್ಣ ಕೊಟ್ಟು ಬಂದ ನೋಡಿ ಹೋಗಂದಳ. ಹಿಂಗೆ ಅನ್ಕೋತ ಹೋಗ್ಬಿಟ್ರಲ್ರಿ ಆಕಿ.
ಆಕಿ ನನಗೆ ಒಟ್ಟು ನಾನು ಬಿಡೋ ಬಿಟ್ಟು ಬಿಡೋಳು, ಬಂದು ಬರೋಳ.
ಹಾಂ, ಮೊನ್ನೆ ಎಟ್ ಬಾರಿ ಹೇಳಿದ್ರಿ ಗೌಡ್ರ ನೀವು?
ಎಲ್ಲಿ?
ಬೋರ್ ಓಡಿಸ್ತೀನಿ, ಬಾವಿ ಓಡಿಸ್ತೀನಿ, ಅಯ್ಯೋ ಎಲ್ಲ ಥರ ಭಾರಿ ಹೊಲ ಮಾಡುವಪ್ಪ ಹಂಗೆ ಹಿಂಗೆ ಅಂದ್ರಿ. ಮತ್ತು ಆಕಿನ ಆಸೆನ ಬಿಟ್ಟನಂದ್ರಿ ನೀವು. ಮತ್ತು ಅಲ್ಲೇ ಕಿಸಿಲಾಕ ಹೋದ್ರಿ ನೀವು. ನಮಗೆ ಕೆಟ್ಟದ ಬರ್ತಾರೆ ಮತ್ತೆ ಗೌಡ್ರ, ಕೆಟ್ಟದ ಬರ್ತಾರೆ ನಮಗೆ ಅದಕ್ಕೆ ಬಾಯಿಗೆ.
ಇಲ್ವೋ ಎಲ್ಲ ಬಿಟ್ಟಿನ್ಯಾ. ಅಲ್ಲಿ ಏನೋ ಅಲ್ಲಿ ಬಾವಿ ಓಡ್ಸಾಕ ಅಲ್ಲಿ ಮಷಿನ್ ಹಚ್ಚಿನ್ಲ್ಯಾ.
ಹಾಂ.
ಆ ಮಿಷಿನ್ ನನ್ನ ಪಾಡಿಗೆ ನಾ ಕೆಲಸ ಮಾಡಿ ಮಾಡ್ಲಾಕತ್ತನ. ಹಾಳು ಒಗಿದು, ಕಣ್ಣು ಹೊಡಿದು, ಸೊನ್ನೆ ಮಾಡುದು, ಸೊಂಟ ಬಳಕಿಸೋದು, ಕದ್ದಿ ಕಿಲಾಪ್ ಮಾಡಾಕತ್ತಳು. ಮತ್ತು ಮತ್ತೆ ಬಿದ್ದುವ ಹುಳ.
ಹ್ಞೂ.
ಹಡ್ಡಿ ಮತ್ತೆ ಹಾನಿ ಕೆಲಸ ಒಂದು ಪರಾಟ್ ಹಿಡ್ದೈತಿ ಹರಿಬಾ. ಆಕಿ ಗಂಡ ಬಂದು ಹಿಡಿದು ಬಿಟ್ಟ.
ಆಕಿ ಗಂಡ ಕೈ ಸಿಕ್ಕಾಬಿಟ್ರಿ ನೀವು?
ಅವ ಎಲ್ಲಿದ್ದೇನೋ ಕರ್ಗಾಲ ಸುಳಿ ಮಗ.
ಹಾಂ.
ಏಕಾಏಕಿ ಬಂದ ಬಿಟ್ಟ ಅವ.
ಹ್ಞೂ.
ಬಂದ್ಕೆಂದು ಆಕಿ ನನ್ನ ಹಿಡ್ದ್ಕೆಂದು ಅಲ್ಲಿ ಗೌಡ್ರ ಮನೆಗೆ, ಕೆಂಚಪ್ಪ ಗೌಡ್ರ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟ.
ಹ್ಞೂ. ಹ್ಞೂ.
ಅಲ್ಲಿ ಕೆಂಚಪ್ಪ ಗೌಡ್ರ ಅಂತ ಏನು ಕರ್ಕೊಂಡು ಹೋದಲ್ಲ.
ಹಾಂ.
ಆಕಿ ಕೆಂಚಪ್ಪ ಗೌಡ್ರ ಏನಂತಾರ, ಒಂದು 5 ಎಕರೆ ಹೊಲ ಹಚ್ಚಂಗ್ ಮಾಡತ್ತಾರ. ಏ ಅದ್ಯಾಕಾಯ್ತ್ರಿ, ನಾ ಇವ್ನ ಜೋಡಿನೇ ಹೋಗಿರಿ, ಇವ್ರ ಮನೆಗೆ ಹೋಗಿ ತಾಕಿತ್ತಾಳ ಆಕಿ ಗಂಡ.
ಹ್ಞೂ. ಹ್ಞೂ. ಹ್ಞೂ.
ನಾವ್ ಅಲ್ಲಿ ಅವ್ರ ಮನೆಗೆ ಹೋಗ್ಸವ್ ನಾ ತಾವು ಕೂತಾನೆ.
ಹ್ಞೂ.
ನೀ ಅಂತದ್ರಾಗ ಇರಂಗಿಲ್ಲ. ಹ್ಞೂ ಹ್ಞೂ ಹ್ಞೂ
ಗೌಡ್ರ, ನನ್ನೆಲ್ಲ ಕರ್ಕೊಂಡು ಹೋಗ್ತೀರಿ ನೀವು? ಹದ ಇದ್ದಾಗ ಉದ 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 ಅಂತ ಬೇಣತ್ತವ. ಯಾವಾಗಿದ್ರು ಮತ್ತೆ ದನಕ್ಕೆ ನೀರು ಕೊಡ್ಸು, ಇದಕ್ಕೆ ಕೊಡ್ಸು, ಚೀಕ್ ಹೋಗವ ಆಟ ನಿನ್ ತೆಗದ. ಅಂತಂದ್ರೆ ಕರ್ಕೊಂಡು ಹೋಗ್ತೀರಿ ನೀವು?
ಈಗ ಅವರ 5 ಎಕರೆ ಹೊಲ ಹಚ್ಚ ತಾವು ಹೇಳ್ದ.
ಗೌಡ್ರ, ನೀವು 5 ಎಕರೆ ಹೆಚ್ಚಿದೆ ಕರೆ ಆದ್ರೆ ಹತ್ತಿರ ನೀವು ಏನು ಅಂಜಬೇಡ್ರಿ.
ಹ್ಞೂ ಹ್ಞೂ
5 ಎಕರೆ ಹತ್ತಿರಿ.
ಹೊಲನ.
ಹಾಂ, ಹತ್ತಿರ ಆಕಿ ನೀವು ಹಾಕದಾರ ಹಾಕಿರಿ. ಆಕಿನ ಗಂಡನ ಕೈಯಾಗ ಸಿಗಲಿ, ಊರನವ್ರ ಕೈಯಾಗ ಸಿಕ್ಕಲಿ, 5 ಎಕರೆ ಹೊಲ ನಿಮಗೆ ಹಾಕದಾರ ತೋರಿಸಿ ಬಿಡ್ತೈತೆ ಆಕಿದ.
ಹ್ಞೂ ಹ್ಞೂ ಹಿಂಗೈತಿ.
ಹಾಂ ರೀ, ನೀವು ಯಾವುದಕ್ಕೂ ಅಂಜಬೇಡ್ರಿ. 5 ಎಕರೆ ಹತ್ತಿರ ನೀವು
ಒಟ್ಟ ಬೆವರ ಬಿಡ್ಲಾಯ್ತು ನನಗೆ 5 ಎಕರೆ ಹೊಲ ಹಚ್ಚೋದು ನಾನು.
ಒಟ್ಟ ಅಂಜಬೇಡ್ರಿ ನೀವು. ರಗಡ್ ಬಿದ್ದೈತ್ರಿ, ಎಲ್ಲಾರ ಮೂಲೆ ಹತ್ತದ.
ಹಚ್ಚಿ ಬಿಡ್ನೈತೆ.
ಹಚ್ಚಿ ಬಿಡ್ರಿ, ನನ್ನ ಮಾತು ಕೇಳಿ ಹಚ್ಚಿ ಬಿಡ್ರಿ.
ಹಂಗಾದ್ರೆ ಈಗ ಅವ್ನು ಕೆಂಚಪ್ಪ ಗೌಡ್ ಹೇಳ್ಯಾನ, ನಾಳೆಗೆ ಹೋಗಿ ಬಾಂಡ್ ತೊಂಬ್ರಿ, ಬಾಂಡ್ ತಂದು 5 ಎಕರೆ ಹೊಲ ಹೋಗಿ ಹೆಸ್ರಲ್ಲಿ ಹಚ್ಚಂದಾನವ.
ಹಾಂ ರೀ. ಹಾಂ ಹಾಂ, ಅವ್ರು ಏನು ಹೇಳಿರಲ್ಲ ಗೌಡ್ರ, ನಡ್ರಿ ಬಾಂಡ ತರುಣಿಗ, ಅವ್ರು ನಾಳೆಗೆ ಹೊಲ ಹಚ್ಚಿ ಬಿಡೋಣ್ರಿ.
ಹ್ಞೂ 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 ಅಟ್ಟ ಮುನ್ನತೆ.
ಹಾಂ, ನನ್ನ ಮಾತು ಕೇಳ್ರಿ, ಒನ್ ನಂಬರ್ ತೆಗದಿದ್ದು ಒನ್ ನಂಬರ್ ತೆಗದ.
ಹಿಂಗ ಈಗ ಹೆಂಗೆ ಬಾಂಡ್ ತರಕ್ಕೆ ಹೋಗುಣ?
ಹಾಂ ರೀ. ಹ್ಞೂ ರೀ, ಹ್ಞೂ ನಡ್ರಿ.
ನಡಿ ನಡಿ ಹಂಗ. ಅಯ್ಯೋ
ಯಾವುದು ವಿಚಾರ ಮಾಡಬೇಡ್ರಿ ನೀವು, ಬರ್ರಿ ನೀವು ಹೇಳ್ತಾನ.
ಹರಿ ಬಾ, ಒಟ್ಟು ನೀನು ಎಲ್ಲ ನನಗಂತೂ ಒಟ್ಟು ಬೆವ್ರು ಸೋರ್ಲಾಗದೈತೆ ನನಗೆ. ಯಾಕಂದ್ರೆ ಕಂಡಾಪಟ್ಟಿ ನನಗೆ ಹೊಲ ಹೊಕ್ಕೈತೆ, ಭಾಳ ಸಂಕಟ ಆಗೈತೆ ನನಗೆ.
ಹೊಲ ಹೋಲ್ರಿ, ಆಕಿ ಸಿಗ್ತಾಳ, ಬಂಗಾರ ಹತ್ತಕ್ಕೆ ಸಿಗ್ತಾಳ, ನಿಮ್ಗೆ ಏನು ಗೊತ್ತೈತಿ?
ಹಾಕಿನಕಿ
ಬರ್ರಿ.
ಹಂಗಿದ್ರೆ ಹೊಲ ಹೋಲ್ಲ, ಹೊಲ ಹೋಲಿ ಹೋಲಿ ಅದ ಹೋಲಿ.
ಹೊಲ ಹೋಲ್ರಿ, ಯಾವ ಮೂಲೆ ಹೊಕ್ಕತಿ ಬಿಡ್ರಿ, ವಿಚಾರ ಮಾಡಬೇಡ್ರಿ, ರಗಡೈತಿ.
ಹ್ಞೂ
ಯಾಕೋ ಬಾಂಡವೇನ್ ತಂದಿಲ್ಲ? ಅವ ಮುಂಜಾನೆ ಬಂದ್ ಕೂತಾನ ಇಲ್ಲಿಗ.
ನಸರಿನಾಗ ಬಂದನೇನ್ರಿ ಅವ?
ಹಾ, ನಸಗನೇ ಬಂದಾನ ಪಾಪ ಅವ.
ತೊಗೊಂಬಂದನ್ರಿ ಇಲ್ಲೇ ನಮ್ಮ ಗುಮಾಸ್ ತೊಗೊಂಬರತ್ತೇನ್ರಿ.
ಇನ್ನ ಬ್ಯಾರೆ ಒಂದ್ ಕೈಗೈತೆ ಏನದ?
ನಮ್ಮ ಹರಿಯಾರಿ ಹರಿಬಾ.
ಹರಿಬಾ, ಎಲ್ಲ ಹರಿಬಾ? ಇಲ್ಲ ಇಲ್ಲ, ಇದು ಹರಿ ಅದ್ನ ಅಲ್ಲೇ ತಳಗ.
ಏ ಹರಿದಿ ಪರಿ ಏನು ಮಾಡೋಲ್ರಿ ಅವ.
ಹರಿದಿಲ್ಲ ಅಂತ ಹೇಳ್ತಿ, ಮಾನ್ ಹರಿಯತ್ತಿ ನಾನು ನೋಡಿನಿ.
ಏನು ಹರಿಲಾತಿದ್ರಿ?
ಏನ್ ಹರಿಯತ್ತಿದ ನಿನ್ ಗೊತ್ತೇ ಇಲ್ಲ ಅದ?
ಹಾಂ ಇಲ್ರಿ,
ಮಾನ್ ಇದು ಹರಿಯತ್ತಿಲ್ಲ, ತೆಂಗಿನಕಾಯಿ.
ತೆಂಗಿನಕಾಯಿ ಹರಿತಾನ್ರಿ, ತೆಂಗಿನಕಾಯಿ ಹರಿತಾನ್ರಿ.
ತೆಂಗಿನಕಾಯಿ ಇರ್ತಾನ. ಹಾ, ಮತ್ ನೀ ಏನ್ ತಿಳ್ಕೊಂಡಿದೆ?
ಮತ್ತು ಅದೇ ಹೇಳ್ರಿ ತೆಂಗಿನಕಾಯಿ ರೀ.
ತೆಂಗಿನಕಾಯ.
ನಾನು ಒಂದು ಅವಸರ ಮಾಡ್ರಿ, ಕುರಿಯಾಗ ಯಾರು ಹೋಗ್ರ.
ಕರಿ ಅವ್ನ್ ಕರಿ.
ಹರಿಬಾ, ಏ ಹರಿಬಾ,
ಬನ್ರಿ ಬನ್ರಿ ಬನ್ರಿ.
ಎಲ್ಲ ರೆಡಿ ಐತಲ್ಲ ಗೌಡ್ರ? ಇದು ಯಾರು ಇಲ್ಲಿಲ್ರಿ ಆ ಕಡೆ?
ಯಾರು ಇಲ್ಲ, ಇಲ್ಲಿ ಯಾರು ಬರ್ತಾರೆ? ಯಾರು ಇಲ್ಲ.
ಇದು 5 ಎಕರೆ ನಿನ್ನ ನೀವು ಹೇಳಿದ್ರಲ್ಲೇ, 5 ಎಕರೆ ನಿಮ್ಮ ಮಾತಿನ ಪ್ರಕಾರ ರೀ 5 ಎಕರೆ ಎಲ್ಲ ಬರ್ದನ್ರಿ.
ಹ್ಮ್. ಹ್ಮ್.
5 ಎಕರೆ ಹೊಲ ನನ್ನ ಸ್ವ ಇಚ್ಛೆ ಅಂತ 5 ಎಕರೆ ಹೊಲ ನಾ ಇಟ್ಟಿಟ್ಟು ಲಕ್ಷಕ್ಕೆ ಮಾರಾಟ ಮಾಡೀನಿ.
ಹ್ಮ್. ಹ್ಮ್.
ಮತ್ತು ಇದೇನೈತಿ ತಾನೇ ಖರೀದಿ ಆಗ್ಬೇಕಂತ ಹೇಳಿ ಎಲ್ಲ ಮಾಡೀನಿ ನಾ. ಅವ್ನು ಬೇಕಾದಂಗೆ ಹೋಗಿ ಅಡ್ಸ ಆಫೀಸ್ನ್ಯಾಗ ಖರೀದಿ ಆಕತ್ರಿ.
ಹ್ಮ್. ಹ್ಮ್.
5 ಎಕರೆ ಬರ್ದೀನಿ, ನೀನು ಸಹಿ ಅಟ್ ಮಾಡೋದೈತಿ ನೋಡ್ರಿ.
ಅದ ಸಹ್ಯತ್ ಮಾಡಿ ಅವ್ನ್ ಕೊಟ್ಬಿಡು.
ಹಾಂ ರೀ.
ಅದು ಸಹಿ ಎಲ್ಲಿ ಮಾಡೋದು ನೋಡ್ರಿ, ಕರೆಕ್ಟ್ ಮಾಡ್ಕೊರಿ.
ಮಾಡ್ತಾನ ಗಪ್ನಿ, ಎಲ್ಲ ಮಾಡಿಸ್ತಾನ.
ಅಂತ
ಅವರು ಮಾಡ್ಯಾರಪ್ಪ.
ಹ್ಞೂ ರೀ.
ಈಗ ಇದನ್ನ ತಗೋ, ಎಲ್ಲ ಸಹ್ಯ ಮಾಡಿಕೊಟ್ಟಾರ ಅವ್ರೀಗ.
ಎಲ್ಲ ಬರಬರಿ ಐತ್ರಿ.
ಹಾ, ಬರಬೈತ್ ನೋಡೋದು, ಸಹ್ಯ ಕೊಟ್ಟಾರ ಅವ.
ಇದು ರೀ, ಮತ್ತೆ ಸಹಿ ಇವರು ಒಬ್ಬರೇ ಮಾಡಿದ್ರು, ಮತ್ತು 5 ಮಂದಿ ಸಹಿ ಮಾಡ್ತಾರಲ್ಲ.
5 ಮಂದಿ ಆಗಲ್ಲ ಹೊಸ ಮಗನ. ನಾ ಇದ್ ಒಬ್ಬ ಇದ್ನ 1000 ಮಂದಿ ಇದ್ದಂಗ.
ಹಿಂಗ್ರಿ?
ಹಾ.
ಏ ಮತ್ತೆ ಹಂಗೆ ಏನ್ರ ಇದ್ರೆ ಮತ್ತೆ ನಿಮ್ಮಂತೆ ಬರೋಣ.
ಏ ನಾನ್ ಬಾಯಿ ಹುಚ್ಚು ಮಗ ನೋಡ್ತಾನ ಅವ.
ಹಾಂ ಆತಲ್ರಿ.
ಹಾ.
ನಾ ಹೋಲ್ರಿ, ಕುರಿಯಾಗ ಯಾರು ಇಲ್ರಿ.
ಹಾ, ನಡಿ ಹಂಗಾರ.
ಮತ್ತು ಇವ್ರು ಕೂಡ ತಾಕೀತ್ ಮಾಡ್ರಿ ನಾ ಕಡೆ.
ನಾ ಹೇಳ್ತೇನೆ ಎಲ್ಲವ್ರಿಗೆ ಈಗ, ಹೇಳಿ ಹಂಗ ಹಚ್ಕೊಡ್ತಾನ.
ಹಾಂ, ಆ ಕಡೆ ಕುರಿಯಾಗ ಆ ಕಡೆ ನಮ್ಗೆ ಹೆಣ್ಮಕ್ಳ ಸನಿಯಾಕದು ಬರಬಾರ್ದು ಹೇಳ್ರಿ ಅವಂಗ.
ನಾ ಹೇಳ್ತೇನೆ ಎಲ್ಲ ಒಟ್ಟು ಬಂದು ಬಸ್ ನಾ ಹಚ್ಕೊಡ್ತಾನ ಆತಿಲ್ಲ.
ನಾ ನಡೀಲ್ರಿ.
ಹಾ, ನಡಿ.
ಹಾಂ ರೀ.
ಏನ್ ನೋಡ್ತಿ? 5 ಎಕರೆ ಹೋತ. ಏ ಬರಲ್ಲ. ಏ ಅದನ್ನ ಮುರಿದ್ವಿ ಅಲ್ಲೇ ಅಂದ್ರ.
ಏ ಇಲ್ರಿ ಇಲ್ರಿ.
ಹಾ, ಹಂಗೆ ಕತ್ತಿ ಹಚ್ಚಿಗೆ ಓಡ್ಬೇಕು ಕೂರ್ತಿ.
ಮತ್ತು ದೊಡ್ಡಾರು ಹೋದ್ರ ಬನ್ರಿ.
ಈ ಕತ್ತಿ ಮಾತು ಕೇಳಿದ್ರ ಹಿಂಗ್ ಲಾತ್ ಬೀಳತ್ತಾವ, ಕೇಳಬಾರಿ ಮಾತಿನ.
ಇಲ್ಲ ರೀ, ಇಲ್ರಿ.
ಇಲ್ಲ. ಹೋಗಿ ಅಲ್ಲಿ ಶನಿದಿ ಎದ್ದು ಹೋಗಿನ.
ನಾವು ಹೊಕ್ಕಣ ಕಡೆ ಅಂಥದ್ದೇನು ನಿಮಿತ್ತ ಕೊಡ್ಬಾರ್ರಿ.
ಏ ಹುಚ್ಚು ಮಗ ಎದ್ದೋಗ. ಏ ಅಂತದೇನಿಲ್ಲತ್ತ.
ಅಂಥದ್ದೇನು ಹೇಳಿಲ್ರಿ ನಾನು.
ಏ ಅದು ಎದ್ದು ಹೋಗಿಲ್ಲ ಹೇಳು ಅರೇ. ಏ ಹುಚ್ಚು ಮಗನ, ಇಂಥ ಸುಳ್ಳು ಮಕ್ಕಳು ಮಾತು ಕೆಚ್ಚ ಬಜ್ಜಿ ಮಾಡಿ ನಿಂದು ಎಲ್ಲ ಎದ್ದು ಹೋಗಿ ನಡಿ ನೀನ ಕಡೆ. ಮತ್ತೆ ಹೊಳ್ಳಿ ನೋಡ್ತೀನಿ ನನ್ನ.
ಮತ್ತು ಮುಂಜಾನೆ ಒಟ್ಟ ಮಳೆ ಬಿಡೋದಾಗಿದೆ.
ನೋಡ್ರಿ ಹ್ಯಾಂಗ್ ಕುರಿ ಕಾಯೋದು, ಏನ್ ಸುದ್ದಿ ಮಳಿ ಏಕಟ ಕುರುಗಳು.
ಒಟ್ಟ ಕುರಿ ಒಟ್ಟ ಮೇವಲಾಗ್ಯಾವು, ಭಾಳ ಕೆಟ್ಟ ಅನ್ಸತ್ ನನಗೆ.
ಹೌದ್ ಹೌದು, ಮೈಸೂರು ಹ್ಯಾಂಗ್ರಿ? ನಡು ಸುಮ್ ಮನಿಗ್ ಹೋಗ ಮತ್ತೇನ್ರಿ?
ಮತ್ತೆ ಕುರಿಗಳ ಹೊಟ್ಟೆ ಗತಿ ಏನಾವ್ದು? ಅವು ತಪ್ಪಲದ ಕಟ್ಟಿಲ್ಲ.
ಹಾ, ಮನಿ ಹೆಂಗ್ ತಬ್ರ ಹೊಂಟದ್ರಿ, ಹ್ಯಾಂಗ್ ತಪ್ಲ ಕಡಿತೀರಿ ಹೇಳ್ರಿ ನೋಡೋಣ.
ಈಗ ಮೊನ್ನೆ ಊರಾಗ ಹೋಗಿ ಒಂದ್ 2-3 ಕಟ್ಟ ಗೊಂಜಾಳ ತಗೊಂಡ್ಬರ್ತಾನ.
ಮಳೆ ಏನು? ಹಾ
ಗೊಂಜಾಳ ತಂದಲ್ಲಿ ರೋಡ ಸುರು ಬಿಡ್ತಾನು, ತಿತ್ತಾವು.
ಹಾ, ಬರೇ ಮಾತ್ ಹೇಳೋದೇ ಆಯ್ತು, ನನ್ ಮುಂದ್ ಕುಂದ್ರದಾಯ್ತು. ನೀವೇನಾದ್ ಕೆಲ್ಸ ಯಾವ್ದು ಮಾಡಲ್ಲ ನೀವು.
ಮತ್ತ ನನಗೆ ಬಿಟ್ಟು ಬಿಟ್ಟು ಹೋಗೋದಾಗಲ್ಲ ನನಗೆ.
ಏನಿನ ಬರ ಬಿಟ್ಟೋದಾಗಲ್ಲ. ಬರ್ರಿ, ನಾನು ನೋಡೋಕ್ ಕೂತ್ರ ಕುರ್ಗೋದ್ ಏನ್ ಕತಿ?
ಈಗ ಹೋಗಿ ತೊಗೊಂಬರ್ಲಾಗ್ರೆ?
ಓ ತರ್ತಿ?
ಹ್ಞೂ, ತೊಗೊಂಬರ್ತಾನ.
ಹಾ ಹೋಗ್. ಮಳಿ ಬಿ ಬಿಜಾರ ನೆಟ್ ಬತ್ ನೆಟ್ ಬತ್ ನೆಟ್ ಬತ್ ಮಳಿ.
ಮಾಡೋದು ಭಾಳ ಐತಿ ಕಡೆ.
ಕಂಡಪಟ್ಟೆ ಐತ್ ನೋಡ್ರಪ್ಪ ಮಾಡ. ಹೋಗ್ ಹೋಗು, ಜಲ್ದಿ ತಂಬ ಹೋಗು. ಅವು ಕುರ್ಗಳು ಉಪವಾಸ ಅದು ನನ್ನ ಕೈಲಿ ನೋಡಕ್ ಆಗಲ್ಲ ಆಗ್ಯದ. ಹೋಗ್ ಪಟ್ನ ತಂಬ ಹೋಗು.
ತೊಗೊಂಬರ್ಲಾಗ್ರೆ?
ಹಾ.
ಮತ್ತು ನಾನು ಹೊಕ್ಕಳು ಮತ್ತ.
ಮತ್ ಹೋಗ್ ಹೋಗ್. ಮತ್ ಇನ್ನ ನಂಗೆ ಹೇಳ್ತಿ ಹೋಗ್ತೀನಿ ಅಂತೇಳಿ ಹೋರ್ರಿ.
ನಾ ಊರಾಗ ಹೋದ್ನರ ನೀ ಕುಡಿಯಾಗ ಒಬ್ಬಾಕಿನ ಹಾಕಿ.
ನನ್ಗೆ ಯಾರು ಕೇಳ್ತಾರ? ಬಡಗಿ ಇಟ್ಟಿದ್ಯಲ್ಲ ಹೆಂಗಾದ್ರು ಬಿ ಬಂದರ್ ಹೆಟ್ಟೆ ಬಿಡ್ತೀನ ನಾ.
ಬಿಡು, ಅವ ಸಾವುಕಾರ ಕೆಟ್ಟ ಆಡು ಮುಣ್ ಸುಳ್ಳು ಮಗ ಅದಾನವ.
ಹೌದು ಹೌದು.
ಏನ?
ಹಾ ಇಲ್ಲ, ಹಿಂಗ್ ಹೋಗೋದ ಹಿಂಗ್ ಬಾ ಅಟತನ ನೋಡ್ಕೋತ ಕುಂದಿರ್ತಾ ಇಲ್ಲಿ.
ಮತ್ ನಾನು ಹೋಗಿ ಊರಾಗ ಹೋಗಿ ಗೊಂಜಾಳ ತೊಗೊಂಬರ್ತಾನ.
ಹ್ಮ್ ಹ್ಮ್ ಹ್ಮ್
ಏನ ಕರೆ ಆ ಮಂಗ್ಯಾ ಸುಳಿ ಮಗ ಇನ್ ನಾವು ಗೌಡ್ ಬಂದ್ರ ಈ ಸಲ ಏನು ಸಲಿಗೆ ಇಟ್ಕೊಂಡಿಲ್ಲ, ಇನ್ನು ಒಟ್ಟ ಅವ್ನ ಸನೆ ಕರ್ಕೊಬನ್ನಿ.
ಹ್ಮ್ ಹ್ಮ್. ಏ ಹೊಟ್ಟೆ ಸನಿ ಕರ್ಕೊಲ್ಲ, ಹೊಟ್ಟೆ ಕರ್ಕೊಲ್ಲ.
ಏನ ಅವ್ನ್ ಏನು ಬುದ್ಧಿ ಭೇಟಿ ಮಾಡ್ಬೇಕು ಮಾಡೀವಿ ಈಗ.
ಹಾ ಹಾ ಆಗೈತಿ ಈಗ ಅಲ್ಲ ಆಗೈತಿ.
ಆಗೈತಿಲ್ಲ, ಇನ್ನು ಒಟ್ಟ ನೀ ಸನೆ ಕರ್ಕೊಬೇಡ ಅವನ.
ಏ ಇಲ್ಲ ಇಲ್ಲ.
ಏನ ನಿನಗೊಂದು ಇದೊಂದು ತಾಕಿದ್ ಮತ್ತ.
ಹ್ಮ್. ಮಾತೇ ಹೇಳ್ತೀರೇನ್? ಹೋಗಿ ತೊಗೊಂಬರ್ರಿ. ಮಳಿ ಮಳಿ ಮತ್ ನೇಟ್ ಬರ್ತೈತಿ ಹೋರಿ.
ಮತ್ ಎಲ್ಲ ಅವ್ನು ನಿನ್ನ ಸನಿಯಕ್ ಬಂದ್ರ ಕಾಲಾನ ಕೆರು ತಗೋ, ಕಾಲಾನ ಚಪ್ಪಲ್ ತಗೋ, ಹರ್ಕ್ ರಬ್ಬಲ್ ತಗೋ, ಆ ನೋನ್ ಚಪ್ಪ ಚಪ್ಪ ಚಪ್ ಚಪ್ಪಲ್ ತಗೊಂಡೆ ಚಪ್ಪ ಚಪ್ಪ ಹೊಡಿಯವ್ ಮಾರಿ ಮಾರಿ ಮಾರಿ.
ಹ್ಮ್ ಹ್ಮ್. ಹೌದು. ಹ್ಮ್. ಹ್ಮ್. ಅಟ್ಟೆ ಮಾಡ್ತೀನಿ.
ಏನ ಆ ಮಂಗ್ಯಾ ಸಮಗ ಅಂದ್ರೆ ಬುದ್ಧಿ ಬರ್ತಾವಂಗ.
ಹಾ ಹಾ. ಅಟ್ಟೆ ಮಾಡ್ತೀನಿ ಹೋಗ್ರಿ ನೀವು.
ಏನ
ಅವ್ನ ಕೈ ಅವ್ನಿಗೆ ಬಿಟ್ಟೆ ಬಿಡಲ್ಲ ಈ ಸಲ ಬರ್ಲಕ್ಕ ಅವನ್ ಮಗ.
ಅವಂಗ ಬಾಯಿ ಮಾತ್ಲಿ ಹೇಳೋರು ಬುದ್ಧಿ ಬರಲ್ಲ.
ಹಾ.
ಅವ್ನ್ ಬಾಯಿ ಮಾತ್ಲಿ ಹೇಳಿ ಬುದ್ಧಿ ಕಲ್ಸ್ಬೇಕಾಗ್ತೇವ ಕರೆ, ಅವ್ನ್ ಬುದ್ಧಿ ಬರಲಾಗೈತೆ.
ಹೌದು. ಬರ್ಲಾಗೈತಿ.
ಇನ್ನು ಸನಿಯಕ್ ಬಂದ್ರ ನೀ ಒಟ್ಟ ಸನಿಯಕ್ ಹಚ್ಕೋಡ ಮತ್ತ.
ಹಾ. ಹೊಟ್ಟೆ ಸನಿ ಹಚ್ಚುವಲ್ಲ, ಬರ್ಲಕ್ಕವ.
ಏನ ಕಾಲಾರ ಹರಕ್ ರಬ್ಬಲ್ ತಗೋ ಅವಂಗ, ಹರಕ್ ರಬ್ಬರ.
ಬಂದೇ ಬರ್ಲಕ್ಕವ. ಅಯ್ಯ ಏ ಸಲ ಹೇಳ್ತೀವಿ, ಹೋಗ್ ಸಾಂಬ ಹೋಗ.
ನಾ ಹೋಲೆ, ನಾ ಗೊಂಜಾಲ ತೊಂಬರ್ತಾನ ಹೋಗಿ.
ಪಾಠ ಮಾಡ್ತೀನಿ ಹೋಗ್ ನೀ ಎಲ್ಲ. ಹಾ ಹೋಗ್ ಹೋಗ್.
ಕುರಿಗಳು ಉಪವಾಸ ಯಾವ ಏನಂದ್ರ ನೀವು ಹೊತ್ಕೊಂಡ್ ಕೂರ.
ಹಾ ಹಾ ಹಾ. ಹೌದು ಕುಂದ್ರ.
ಏನ ಮಳಿಗೆ ಒಟ್ಟ ನಿಂದ್ರೋಲಿಲ್ಲ, ನಾ ಹೋಗಿ ಬರ್ತೀನಿ ಪಟ್ನ.
ಹಾ. ಇಲ್ಲ ಇಲ್ಲ. ಹಾ.
ಏನಾಯ್ತು ಮತ್ಕ ಅವ್ ಗೌಡ್ ಬಂದ್ರ ಹರಕ್ ರಬ್ಬಲ ನೆನಪೈತ್ಲ?
ಜಲ್ದಿ ಜಲ್ದಿ ಹೋಗ್ ಬರ್ರಿ. ಹಾ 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 ನೆನಪೈತಿ ನೆನಪೈತಿ.
ಹಾ, ರಬ್ಬಲ್ ತೊಗೊಂಡ್ ಚಪ್ ಚಪ್ಪಲ್ ಹೊಡಿಯವನ.
ಹಾ ಹಾ ಜಲ್ದಿ ಹೋಗ್ ಬರ್ರಿ.
ಹೋಗೋಣ ಬರ್ತೀನ.
ಹಾ ಆಯ್ತಾಯ್ತು. ಹಾ ಮಳಿ ಒಂದು ಎಂತಪರ ಹೊಣತು, ಕುರುಗಳದ ಅಲ್ಲಿ ಇಲ್ಲಿ ಇಟ್ಟೇನಿತ್ತು. ಯಾವ ಬರ್ತಾರ ಏನ್ ಸುದ್ದಿ ಹೋಗಿ. ಗೌಡ್ ಬರ್ತಾನ? ಗೌಡನ ಅಪ್ಪ, ಅಪ್ಪನ ಅಪ್ಪ ಅವ್ರ ಮುತ್ತೆ ಬರ್ಲಿ, ಅವನಿಗೆ ಹ್ಯಾಂಗ್ ಗಿರಿ ಕಾಣಿಸೋದ್ ನಂಗೆ ಗೊತ್ತೈತಿ. ಅಲ್ಲ, ಹುಟ್ಟಿದ ಊರು ಗೊತ್ತಿಲ್ಲ, ಬೆಳೆದಿದ ಊರಂತೂ ಮೊದಲೇ ಗೊತ್ತಿಲ್ಲ. ನಾ ಊರ ಹಳ್ಳಿ ಹಳ್ಳಿ ತಿರ್ಗಾಡೋ ಕುರುಗಳು ಬಯಸೋ ತಿರ್ಗಾಡೋರು ನಾವು. ಇಂಥವಕ್ಕೆಲ್ಲ ಗೌಡ್ರ ಅನ್ಸೋ ಕೂತ್ರ ನಮ್ ಸಂಸಾರ ಹ್ಯಾಂಗ್ ಆಕ್ಕೈತಿ? ಅಂಜೋ ಕುಲನೇ ಇಲ್ಲ. ಕುರ್ಗಾರ್ ಕುರ್ಗಾರ್ ಹೆಣ್ತಿದ್ದೀನಿ ನಾ.
ನಾವು ಪಟ್ನ ಹೋಗಿ ಗೊಂಜಾಲ ತಗೊಂಬರ್ತಾನ.
ಗೌಡ್ರ.
ಯಾಕೊಲೆ?
ಭಾಳ ಕೆಟ್ಟ ಓಡ್ಕೊತ ಬನ್ನಿ ನೋಡ್ರಿ ಆಕಿ.
ಭಾಳ ಕಟ್ಟು ಹೊಡ್ಕೊತ ಬಂದಿ?
ಹ್ಞೂ ರೀ.
ಹಾಟ್ ಗಿಡ ಸತ್ತಿ.
ಅದೇ ನನ್ಬೇಡ್ರಿ, ಆಕಿ ಒಬ್ಬಾಕಿನದಾಳ್ರಿ.
ಹಾ?
ಒಬ್ಬಾಕಿನದಾಳ.
ಯಾರ?
ಆಕಿ ಟಪ್ರೆ ಏನೈತಿ, ಟಪ್ರೆ ಹೋತ್ರಿ ಅದು.
ಒಬ್ಬಕಿನದಾರ?
ಒಬ್ಬಾಕಿನದಾಳ್ರಿ. ನಾ ಈಗ ಹೋಗ್ತದ ಸುಮ್ಮ.
ಎಲ್ದಾರ ಈಗ?
ಅಲ್ಲಿ ಕುರಿಯಾಗ್ರಿ, ಕುರಿಯಾಗ ಒಬ್ಬಾಕಿನದಾಳ್ರಿ.
ನೋಡು ಮತ್ತೆ ಅಲ್ಲಿ ಇಲ್ಲಿ ಯಾರು ಅದಾರೇನ ಆ ಕಡೆ ಈ ಕಡೆ.
ಬೇಡ್ರಿ ಗೌಡ್ರೆ, ಒಂದು ಗುಬ್ಬಿ ಗುಬ್ಬಿ ಸುಳಿ ಇಲ್ಲ.
ಆಕಿ ಒಬ್ಬಕಿನಿದ್ರು ಏನು ಒಂದು ನಮೂನಿ ನಾವು ಒಂದು ರಾಕ್ಷಸ ಇದ್ದಂಗೆ ಆಕೆ.
ಅಲ್ಲೇ ರಾಕ್ಷಸ್ರಿ, ನಿಮಗೆ ಹಂಗೆ ಅನ್ಸೈತೆ ಅದ. ಬರೀ ಅಂಜಿ ಸಾವ್ತೀರಿ ನೀವು.
ಈಗ ಹೆಂಗ್ ಮಾಡತಿ ಈಗ?
ಹೇಳ್ತಾನೆ ಬರೀಲೆ.
இந்த அடி அடிக்க ஆரம்பிச்சோம்னா அண்ட சராசரமே டண்டனக்கா டண்டனக்கா தான். தெரிஞ்சுக்க கேளு.
ಹಂಗೆ ಮಾಡುತ್ತೆ?
ಹ್ಞೂ.
ಅಲ್ಲಿ ಮಗ್ಲಕ್ಕೆ ಆ ಕಡೆ ಈ ಕಡೆ ನೋಡಿ, ಯಾರೂ ಇಲ್ಲ ಅಲ್ಲಿ?
ಯಾರೂ ಇಲ್ರಿ, ಯಾರೂ ಇಲ್ಲ. ನಾ ಅದಕ್ಕೆ ಓಡಿ ಬಂದ ಬೆಪ್ಪಣ ಒಂದು ಸಾವಣಿ ತೇಕ ತಗೋದು.
ಈಗ ನೀನು ಬರ್ತೀನಿ ನನ್ನ ಜೋಡಿ?
ನೀವು ಒಬ್ಬರೇ ಹೋಗ್ರಿ, ಇಬ್ರು ಮೂರು ಮಂದಿ ಹೋಗೋದು ಅಗದ್ರೆ ಇದೆ. ನಾ ಆಗಳೇ ಏನು ಹೇಳಿನ್ರಿ ನಿಮ್ಗೆ?
ಹಂಗ ಮಾಡಿದ್ದೆ?
ಹ್ಞೂ ರೀ.
ಅಲ್ಲಿ ಮ್ಯಾಗ ಅಲ್ಲಿ ಮಡ್ಯಾಗದಾವ ಅಲ್ಲಿ?
ಅಲ್ಲೇ ಅದಾವ ರೀ.
ಕಲ್ಲೋಳ್ಯಾರ ಹೊಲ್ದ ಬಲ್ಲಿ?
ಹ್ಞೂ ರೀ.
ಹೋಗಿ ಬಿಡ್ಲೆ?
ಹೋಗೇ ಬಿಡ್ರಿ, ಯಾರು ಒಬ್ರು ಇಲ್ಲಿ ಹೋಗೇ ಬಿಡ್ರಿ, ಅಂಜಿಕೆನೇ ಇಲ್ಲ ಅದಕ್ಕೆ. ಒಟ್ಟ ಅಂಜಬೇಡ್ರಿ ನೀವು, ಹಿಂದೆ ಮುಂದೆ ನೋಡ್ಬೇಡ್ರಿ.
ಹಂಗೈತಿ. ಹೋಗೇ ಬರ್ತಾನ ಹಂಗಾರ, ಇದೊಂದು ಸರಿ ಧೈರ್ಯ ಮಾಡ್ತಾನ.
ದೊಡ್ಡ ಧೈರ್ಯ ಮಾಡಿ ಹೋರಿ.
ಹಿಂಗಾರ?
ಹೋರಿ ಪಟ್ನ ಹೋರಿ. ನಡೀರಿ ಹಂಗಾರೆ.
ಹಾಂ.
ನೀ ಹಂಗಲ್ಲ ಕಿಶಂಗಲ್ಲ, ಸುಳ್ಳೆ ಕಾರವಾರ ಮಾಡ್ತಾವ. ಇದು ಪಂಚಾಯತಿ ನಾಯಿ ಇದ್ದಂಗೆ ಇದು ಗೌಡ. ಇದು ಬಗಳದು ಬಿಡಂಗಲ್ಲ, ಕಡಿದು ಮಾಡಂಗಲ್ಲ. ಇಂಥ ಮಾಂಡ ಗೌಡ ಇದು. ಹೋಲಿ ಬಿಡು ಕಡೆ ಹಂಪರ್ಕೊಂಡು ಆರಾಮ್ ನಿದ್ದೆ ಮಾಡಿದ ಅವ್ನ ಕಾಟನ್ ಮ್ಯಾಗ.